ಎಲ್ಲಾರ್ಗೂ ಒಂಥರ ನ್ಯಾಯ, ಇವ್ರಿಗೆ ಒಂಥರ ನ್ಯಾಯ ಅಂದ್ರೆ ಸತ್ತಾಗ್ಲೂ ಇವ್ರಿಗೆ ನೆಮ್ಮದಿ ಕೊಡ್ತಾ ಇಲ್ಲ ಅಂದ್ರೆ ಇದು ಯಾವ ನ್ಯಾಯ? ಬದುಕಿದಾಗ್ಲೂ ನೆಮ್ಮದಿ ಕೊಟ್ಟಿಲ್ಲ, ಸತ್ತಾಗ್ಲೂ ನೆಮ್ಮದಿ ಕೊಡ್ತಾ ಇಲ್ಲ ಅಂದ್ರೆ ಇದು ಯಾವ ನ್ಯಾಯ? ಯಾರಿಗ್ ಹೋಗಿ ಕೇಳ್ಬೇಕಿದೆಲ್ಲ?
ನಮ್ಮಂಥವ್ರ ಮೇಲೆ ತಾನೇ ನಿಮ್ಮ ಪರೀಕ್ಷೆ ಪ್ರಯೋಗ ಅಲ್ಲ. ಪರವಾಗಿಲ್ಲ ಬಿಡಿ ಮೇಡಮ್, ನಮ್ಗಿದೆಲ್ಲ ಅಭ್ಯಾಸ ಆಗಿದೆ.
ಇದು ನಮ್ಮ ಯಜಮಾನ್ರದ್ದು ಸಮಾಧಿ ಇವತ್ತು ಕೆಂಗೇರಿನಲ್ಲಿ ಒಡೆದು ಅದನ್ನ ನೆಲಸಮ ಮಾಡಿದ್ದಾರೆ. ದಯವಿಟ್ಟು ಬನ್ನಿ, ಎಲ್ಲ ಬಂದು ಒಂಚೂರು ನಮ್ಮ ಕೂಗಿ ಒಂದು ಒಕ್ಕಲ್ಲಾಗಿ ನೀವು ನಿಂತ್ಕೊಳ್ಳಿ ಅಂತ ಕೇಳ್ಕೊತಾ ಇದೀನಿ. ದಯವಿಟ್ಟು ಇಮ್ಮಿಡಿಯೇಟ್ ಆಗಿ ಅಭಿಮಾನ್ ಸ್ಟುಡಿಯೋಗೆ ಬನ್ನಿ.
ಸೂಳೆ ಮಕ್ಕಳು ರಾತ್ರಿ ಎಲ್ಲ ಹೊಡೆದಿದ್ದಾರೆ ಸರ್, ರಾತ್ರಿ ಎಲ್ಲ ಹೊಡೆದಿದ್ದು. ಯಾರು ಕೇಳುದು ಹೇಳಿ? ಹೇಳಿಗಳು ಅವರು, ಅವ್ರ ಅಪ್ಪನಿಗೆ ಕರೆಕ್ಟ್ ಆಗಿ ಹುಟ್ಟಿದ್ರೆ ಬೆಳಿಗ್ಗೆ ಹೊಡಿಬೇಕಿತ್ತು. ರಾತ್ರಿ ಒಂದ್ ರಾತ್ರಿ ಎಲ್ಲ ಹೊಡಿಯೋದು, ರಾತ್ರಿ ಒಂದ್ ರಾತ್ರಿ ಹೊಡಿ. ಗಂಡಸ್ರ ಇವ್ರು, ಗಂಡಸ್ರ ಹೇಳಿ? ಅಭಿಮಾನಿಗಳು ಮುಂದೆ ನಿಲ್ಸ್ಕೊಂಡು ಬೆಳಿಗ್ಗೆ ಹೊಡೆದಿದ್ರೆ ನಾನು ಅವಾಗ ಹೇಳ್ತಾ ಇದ್ದೆ, ಇವ್ರಿಗೆ ದುಡ್ಡು ಬೇಕೆ ಕೇಳಿದ್ರೆ ಎಷ್ಟು ಬೇಕಾದ್ರೂ ಬಿಸಾಕಿರೋರು ಅಭಿಮಾನಿಗಳು. ಇವ್ರ ಯೋಗ್ಯತೆ ಬೆಂಕಿ ಹಾಕ. ಸೂಳೆ ಮಕ್ಕಳು ರಾತ್ರಿ ಎಲ್ಲ ಹೊಡೆದಿದ್ದಾರೆ ಸರ್, ರಾತ್ರಿ ಎಲ್ಲ ಹೊಡೆದಿದ್ದಾರೆ.
ಎಲ್ಲ ಸಮಾಧಿ ಮಾಡೋಕವ್ರೆ ನೋಡಿ ಲೋಕೇಶ್, ಏನಿಲ್ಲ ಲೋಕೇಶ್. ಅಲ್ಲಿ ನೋಡಿ ಎಷ್ಟು ಜನ ಆರಕ್ಷಕರು ಅಲ್ಲಿ ನಿಂತ್ಕೊಂಡವ್ರೆ ನೋಡಿ ಲೋಕೇಶ್. ಗೇಟ್ ಬಾಗ್ಲಾಕ್ಬಿಟ್ಟವ್ರೆ, ಆ ಜಾಗ ನೋಡಿ ಮಣ್ಣಾಗ್ಬಿಟ್ಟಿದೆ ಲೋಕೇಶ್.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?